ದಾಂಡೇಲಿಯ ಜೆಎನ್ ರಸ್ತೆಯ ಮೋರ್ ಮುಂಭಾಗದಲ್ಲಿ ಉತ್ತಮ ಗುಣಮಟ್ಟದ ಸ್ವೆಟರ್, ಜರ್ಕಿನ್ ಹಾಗೂ ಪ್ರೀಮಿಯಂ ವುಡ್ನಲ್ಲಿ ತಯಾರಿಸಿದ ಆಕರ್ಷಕ ಗೃಹೋಪಯೋಗಿ ವಸ್ತುಗಳ ರಿಯಾಯಿತಿ ಮಾರಾಟ. ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಮೋರ್ ಮುಂಭಾಗದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನಗರಸಭೆಯ ಬೃಹತ್ ಕಟ್ಟಡದ ಹತ್ತಿರ ಗುಣಮಟ್ಟದ ಹಾಗೂ ರಿಯಾಯಿತಿ ದರದಲ್ಲಿ ಬಗೆ ಬಗೆಯ ಸ್ವೆಟರ್ ಹಾಗೂ ಜರ್ಕಿನ್ ಮಾರಾಟಕ್ಕೆ ಲಭ್ಯವಿದೆ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡದಲ್ಲಿ ವಾಸವಿರುವ ಟಿಬೆಟಿಯನ್ ಜನರು ಉತ್ಪಾದಿಸಿದ ಅತ್ಯಂತ ಗುಣಮಟ್ಟದ ಹಾಗೂ ಆರೋಗ್ಯಕ್ಕೆ ಸಹಕಾರಿಯಾಗುವ ಬಗೆ ಬಗೆಯ ಮತ್ತು ವಿವಿಧ ಬಣ್ಣಗಳಲ್ಲಿರುವ ಸ್ವೆಟರ್ ಮತ್ತು ಜರ್ಕಿನ್ ಕಡಿಮೆ ದರದಲ್ಲಿ ಮಾರಾಟಕ್ಕೆ ಲಭ್ಯವಿದೆ. ಈಗಂತೂ ಚಳಿಯೇ ಚಳಿ. ಚಳಿಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಬೇಕೇ ಬೇಕು ಸ್ವೆಟರ್ ಇಲ್ಲವೇ ಜರ್ಕಿನ್. ಹಾಗಾದರೆ ತಡವೇಕೆ? ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಮೋರ್ ಮುಂಭಾಗದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನಗರಸಭೆಯ ಬೃಹತ್ ಕಟ್ಟಡದ ಹತ್ತಿರವಿರುವ ಸ್ವೆಟರ್ ಹಾಗೂ ಜರ್ಕಿನ್ ಮಾರಾಟ ಮಳಿಗೆಗೆ ಇಂದೇ ಭೇಟಿ ಕೊಡಿ. ಬಹು ವರ್ಷಗಳವರೆಗೆ ಬಾಳಿಕೆ ಬರುವ ಅಂದ ಚಂದದ ಹಾಗೂ ನಿಮಗೆ ಇಷ್ಟವಾದ ಸ್ವೆಟರ್ ಇಲ್ಲವೇ ಜರ್ಕಿನ್ ಅನ್ನು ಖರೀದಿಸಿ ಸಂಭ್ರಮಿಸಿ. ಇನ್ನು ಇದೇ ಮಳಿಗೆದಾರರಿಂದ ಅಲ್ಲೇ ಹತ್ತಿರದಲ್ಲಿ ಪ್ರೀಮಿಯಂ ವುಡ್ನಿಂದ ತಯಾರಿಸಿರುವ ಆಕರ್ಷಕ ಗೃಹೋಪಯೋಗಿ ವಸ್ತುಗಳು ಮಾರಾಟಕ್ಕೆ ಲಭ್ಯವಿದೆ. ಅತ್ಯುತ್ತಮ ಗುಣಮಟ್ಟ ಹಾಗೂ ರಿಯಾಯಿತಿ ದರ ಇದು ಇಲ್ಲಿಯ ವಿಶೇಷ. ಸೋಫಾ, ಕಪಾಟು, ಡ್ರೆಸ್ಸಿಂಗ್ ಕಪಾಟು, ಮಂಚ, ಟಿವಿ ಯೂನಿಟ್, ದಿವಾನ್ ಕಾಟ್, ಕಂಪ್ಯೂಟರ್ ಟೇಬಲ್, ಟಿಪಾಯಿ ಹೀಗೆ ವಿವಿಧ ಆಕರ್ಷಕ ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಮಾರಾಟಕ್ಕೆ ಲಭ್ಯವಿದ್ದು, ಆಸಕ್ತರು ಕೂಡಲೇ ಬಂದು ತಮಗೆ ಇಷ್ಟವಾದ ವಸ್ತುಗಳನ್ನು ಖರೀದಿಸಿ ಮನೆಯನ್ನು ಮತ್ತಷ್ಟು ಸುಂದರವನ್ನಾಗಿಸಿ. ಇಲ್ಲಿ ಖರೀದಿಸುವ ಗೃಹೋಪಯೋಗಿ ವಸ್ತುಗಳಿಗೆ ಏಳು ವರ್ಷಗಳ ಗ್ಯಾರಂಟಿಯನ್ನು ನೀಡಲಾಗುತ್ತಿದೆ. ಇದು ಈ ಮಾರಾಟ ಮಳಿಗೆಯ ಮತ್ತೊಂದು ವಿಶೇಷ. ಕಡಿಮೆ ಹಣದಲ್ಲಿ ಅತ್ಯುತ್ತಮ ಹಾಗೂ ಉಪಯುಕ್ತ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮಳಿಗೆಗೆ ಇಂದೇ ಭೇಟಿ ಕೊಡಿ. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ನಲ್ಲಿ ಅಳವಡಿಸಿರುವ ಮೊಬೈಲ್ ಸಂಖ್ಯೆ seven two five nine eight one six five zero one nine seven three one four eight nine eight six ಫೋರ್ಗೆ ಸಂಪರ್ಕಿಸಬಹುದು. ಈ ಅವಕಾಶ ಕೆಲವೇ ಕೆಲವು ದಿನಗಳವರೆಗೆ ಮಾತ್ರ. ಹಾಗಾದರೆ ತಡವೇಕೆ? ಇಂದೇ ಭೇಟಿ ಕೊಡಿ.
ಬಟ್ಟೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ನಾನು ಎರಡನೇ ಸಲ ಬಂದಿದ್ದೇನೆ.
ಹಾಂ ಹಾಂ ನಿಮ್ಮ ಮೊಮ್ಮಕ್ಕಳಿಗೆ ತಗೊಂಡು ಹೋಗ್ತಾ ಇದ್ದೀರಿ?
ಹೌದು. ಹೌದು.
ನೀವು ತಗೊಂಡು ಹೋದ್ರಿ, ಮೊಮ್ಮಕ್ಕಳಿಗೆ ತಗೊಂಡು ಹೋಗ್ತಾ ಇದ್ರಿ.
ನಾವು ಹೋದ್ವಿ.
ಹಾಂ.
ತುಂಬಾ ಚೆನ್ನಾಗಿದೆ ಬಟ್ಟೆ.
ಹಾಂ.
ರೇಟು ಇದೆ, ಪರವಾಗಿಲ್ಲ, ತಗೋ.
ನಮ್ಮದು ಫರ್ನಿಚರ್, ಟಿ ವಿ ಯೂನಿಟು, ದಿವಾನ್ ಕಾಟ್, ಆಮೇಲೆ ಟಿಜೋರಿ, ಪ್ರತಿಯೊಂದು ಐಟಮ್ ಮನೆದು ಫರ್ನಿಚರ್ ಒಳಗೆ ನಾವು ಏಳು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ಏಳು ವರ್ಷ ಪೀಸ್ ಟು ಪೀಸ್ ಚೇಂಜ್.
ಹ್ಞೂ
ಏನಾದ್ರು ಖರಾಬ್ ಆದರೂ ಪೀಸ್ ಟು ಪೀಸ್ ಚೇಂಜ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ಹೇಗೆ ಖರಾಬ್? ಅವ್ರ ಕೈಯಿಂದ ಬಿದ್ದರೆ?
ಹಂಗಲ್ಲ ಸರ್, ಏನಾರ ಹುಳ ಹತ್ತು, ಏನಾರ ಫಾರ್ವರ್ಡ್ ಬಿತ್ತು, ಪೀಸ್ ಟು ಪೀಸ್ ಚೇಂಜ್ ಮಾಡಿ ಕೊಡ್ತೀವಿ ಸರ್ ನಾವು.
ಹಾಂ. ಹ್ಞೂ. Okay, thank you.